ಲಾಗೈಡ್ ವೆಂಕಟೇಶ್ ಅವರು ನಿಮಗೆ ಡೈರಿ ಮತ್ತು ಕ್ಯಾಲೆಂಡರ್ ಅನ್ನ ಪ್ರದಾನ ಮಾಡಿದ್ದಾರೆ. ಬಹಳ ಸಂತೋಷ. ನಾನು ಒಬ್ಬ ಲಾಯರ್, ಹಳೇ ಕಾಲದ ಲಾಯರ್ ಆಗಿದ್ದಂತಹ, ಅಂದರೆ ಜೂನಿಯರ್ ಆಗಿದ್ದಂಥ ಸಂದರ್ಭದಲ್ಲಿ ಬ್ಯಾಂಗ್ಳೂರಲ್ಲಿ ಅವರು ನಮ್ಮ ಹೆಗ್ಡೆಯವರು ಹೇಳಿದ ಹಾಗೆ ಒಬ್ಬ ಲಾಯರಿಗೆ ಎರಡು ವಿಷಯಗಳು ಮುಖ್ಯ, ಒಂದು ಡೈರಿ, ಇನ್ನೊಂದು ಕ್ಯಾಲೆಂಡರ್. ಅದನ್ನ ನಮ್ಮ ವೆಂಕಟೇಶ್ ಅವರು ತಮಗೆಲ್ಲ ಕೊಟ್ಟಿದ್ದಾರೆ. ಬಹಳ ಸಂತೋಷ. ಬಹಳ ವರ್ಷದಿಂದ ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಆ ಕೆಲಸ ಇನ್ನೂ ಮುಂದುವರಿಯಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ. ಆದರೆ ನಾನು ಇಲ್ಲಿ ಬಂದ ಕಾರಣ ಅಂದರೆ ಏನನ್ನೂ ಕೊಡ್ಲಿಕ್ಕಿಲ್ಲ ನಿಮಗೆ, ನಾನು ಬರೀ ಪ್ರೀತಿಯನ್ನ ಕೊಡಬಲ್ಲೆ. ನಾನು ಇಲ್ಲಿ ಬಂದಿದ್ದು ಇಸ್ಕೊಳ್ಳಕ್ಕೆ. ಅವರು ಬಹಳ ಪ್ರೀತಿಯಿಂದ ನನ್ನ ಮೇಲೆ ವಿಶ್ವಾಸದಿಂದ ಅವರ ಹೃದಯವಂತಿಕೆಯನ್ನ ತೋರಿಸಿ ನನಗೆ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ನಾನು ಅವರಿಗೆ ವಿನಯಪೂರ್ವಕವಾಗಿ ಧನ್ಯಗಳನ್ನು ಹೇಳಲು ಇಷ್ಟಪಡ್ತೀನಿ.
ಈ ರೀತಿಯ ಪ್ರಶಸ್ತಿಗಳನ್ನ ಕೊಡೋದ್ರಿಂದ ನೀವು ಎತ್ತರಕ್ಕೆ ಹೋಗ್ತೀರಿ, ನಮ್ಮ ಭಾಷೆನೂ ಎತ್ತರಕ್ಕೆ ಹೋಗುತ್ತೆ, ನಮ್ಮ ನಾಡು ಕೂಡ ಎತ್ತರಕ್ಕೆ ಹೋಗುತ್ತೆ. ಅದು ಆ ರೀತಿಯ ಒಂದು ಕೆಲಸವನ್ನ ಲಾಗೈಡ್ ವೆಂಕಟೇಶ್ ಅವರು ಮಾಡಿದ್ದಾರೆ. ಅವರು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇವರ ಸೇವೆ ನಿರಂತರವಾಗಿರ್ಬೇಕು. ಅವ್ರು ಇನ್ನೂ ಕೂಡ 100 ವರ್ಷಗಳ ಕಾಲ ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿಯನ್ನ ತರಲಿ ಅಂತ ಹೇಳಿ ಆ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಲಾಗೈಡ್ ವೆಂಕಟೇಶ್ ಅವರು ಯಾವಾಗಲೂ ಕೂಡ ಪ್ರತಿಯೊಬ್ಬರು ಕೂಡ ಕಾನೂನನ್ನ ಸಲಹೆ ಏನು ಲಾಗೈಡ್ ಪುಸ್ತಕವನ್ನ, ಪೇಪರನ್ನ, ಆ ಪತ್ರಿಕೆಯನ್ನ ಪ್ರಿಂಟ್ ಮಾಡಿ ರಾಜ್ಯದಾದ್ಯಂತ ಕಳಿಸ್ತಕ್ಕಂಥ ಒಂದು ಸಾಹಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಹುಣಸೂರು ತಾಲೂಕಿನ ಇಂಡುಗುಡ್ಲು ಅಂತ ಹೇಳಿ ಒಂದು ಸಣ್ಣ ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರು, ಒಂದು ಪುಟ್ಟ ಹಳ್ಳಿಯಿಂದ ಬಂದು ನಗರದಲ್ಲಿ ಎಲ್ಲರ ವಿಶ್ವಾಸವನ್ನ ಗಳಿಸುವ ಮೂಲಕ ಅತ್ಯಂತ ಸರಳತೆಯಿಂದ ಸೇವೆಯನ್ನ ಮಾಡುವ ಮೂಲಕ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಅಭಿಮಾನಿಗಳು, ನ್ಯಾಯವಾದಿಗಳು, ಸ್ನೇಹಿತರುಗಳು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಇವರೆಲ್ಲರ ಪರವಾಗಿಯೂ ತಮಗೆ ಆ ತಾಯಿ ಚಾಮುಂಡೇಶ್ವರಿ ಸುಖ ಸಂತೋಷ ನೆಮ್ಮದಿಯನ್ನು ಕೊಡ್ಲಿ. ಒಳ್ಳೆಯ ಕಾರ್ಯಕ್ರಮಕ್ಕೆ ಆಗಮಿಸಿದಿರಿ, ಬೆಂಬಲಿಸಿದಿರಿ. ನಿಮ್ಗೆಲ್ಲರೂ ಕೂಡ ನನ್ನ ತುಂಬ ಹೃದಯದ ನಮನಗಳು, ನಮಸ್ಕಾರ.
ಈ ಲಾ ಗೈಡ್ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಡೈರಿ ಬಿಡುಗಡೆ, ಇದು ನನ್ನ ವೈಯಕ್ತಿಕವಾಗಿ ಏನಂದ್ರೆ, ಈ ಆನ್ಯುವಲ್ ಸೋಷಿಯಲ್ ಗ್ಯಾದರಿಂಗ್ ಮಾಡ್ತಾರಲ್ಲ ಶಾಲೆ ಕಾಲೇಜಲ್ಲಿ, ಹಂಗೆ ನನಗೆ ಲಾ ಗೈಡ್ ಬಳಗದ ಒಂದು ಸೋಷಿಯಲ್ ಗ್ಯಾದರಿಂಗ್. ಆದ್ರೆ ಇದು ಈ ಗ್ಯಾದರಿಂಗ್ ಡೆಫಿನೆಟ್ ಆಗಿ ನಡೆಯೋದು ಖಚಿತ ಇದೆ, ಪ್ರತಿ ವರ್ಷ ನಡೆಯಲೇಬೇಕು, ಅದು ನನಗೆ ವಿಶ್ವಾಸ ಇದೆ. ಸೊ ಇಷ್ಟು ವಿಶ್ವಾಸವಾದಂತ ಸಬ್ಜೆಕ್ಟ್ ಅನ್ನ ನಾ ಹಿಂದೆ ಹೇಳಿದ್ದೆ, ಒಂದು ಕಾನ್ಸ್ಟಿಟ್ಯೂಷನಲ್ ಡೇ ನವೆಂಬರ್ 26 ಆ ದಿವಸ ಮಾಡ್ರಿ, ಇಲ್ಲ ಲಾಯರ್ಸ್ ಡೇ ಬಹುಶಃ ನಾಳೆ ಇರ್ಬೋದು, 3/12 ಕಾಣಿಸುತ್ತೆ ಅಥವಾ 6/12 ಇರ್ಬೋದು, ಡೇಟ್ ನೆನಪಿಲ್ಲ, 3/12. ಹೀಗಾಗಿ 2 ದಿವಸ ಒಂದು ದಿವಸ ಯಾವ್ದಾರು ಮಾಡ್ರಿ ಅಂತ ಹೇಳಿದ್ದೆ. ಯಾಕಾಗಿ ಅಂದ್ರೆ ಅದು ನೀವು ಬೇರೆ ಬೇರೆ ಡೇಟ್ ಮಾಡ್ಬೇಕಾಗಿಲ್ಲ, ಅದು ನೆನಪು ಬರ್ತದೆ. ಇವೆರಡೂ ಬೇಡ ಅಂದ್ರೆ ಲಾ ಬಳಗದ ಸದಸ್ಯರು ಅಥವಾ ನನ್ನನ್ನು ಸೇರಿಸಿಕೊಂಡು ಒಂದು ವಿಚಾರ ಮಾಡಿ ಆ ಕ್ಯಾಲೆಂಡರ್ ಒಳಗೆ ಈ ಲಾ ಗೈಡ್ ಬಳಗದ ಕ್ಯಾಲೆಂಡರ್ ಮತ್ತು ಡೈರಿ ಬಿಡುಗಡೆ ದಿನಾಂಕ ಅಂತ ಅದೇ ಒಂದು ಡೇಟ್ ಬರಬೇಕು. ಕ್ಯಾಲೆಂಡರ್ ಒಳಗೆ ಈ ಲಾ ಗೈಡ್ ಬಿಡುಗಡೆ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಅನ್ನೋ ಡೇಟು ಆ ಕ್ಯಾಲೆಂಡರ್ ಒಳಗೆ ಬರಬೇಕು ಅಂತ ನನ್ನ ಆಸೆ. ನಿಮಗೆ ಏನ್ ಅನಿಸ್ತದೆ ಗೊತ್ತಿಲ್ಲ. ಅದಾದ ಒಂದು ಕಾಯಂ ಒಂದೇನೋ ಒಂದು ಹೆಸರು ಹೋದಂಗೆ ಆಗುತ್ತೆ ಅಂತ ನನಗೆ ಅನಿಸ್ತದೆ. ಆಮೇಲೆ ನೋಡಿ, ಈ ನಿಮ್ಮ ಆಹ್ವಾನ ಪತ್ರಿಕೆ, ಆಮಂತ್ರಣ ಪತ್ರಿಕೆ ನೋಡಿ, ಏನೇನೋ ಬೇರೆ ಬೇರೆ ಅವ್ರಿಗೆ ಏನೇನೋ ಬೇರೆ ಬೇರೆ ಕೆಲಸ ನಿರ್ವಹಿಸಿದ್ದಾರೆ. ಆದ್ರೆ ನನಗೆ ನೋಡಿದ್ರೆ ಕ್ಯಾಲೆಂಡರ್ ಮತ್ತು ಡೈರಿ ಬಿಡುಗಡೆ ಅಂತ ಹೇಳಿದೆ. ಯಾಕೆ ಹೇಳಿ? ಅದಕ್ಕೆ ಅದ್ರ ಹಿಂದೆ ತಾತ್ವಿಕತೆ ಇದೆ. ಯಾಕಂದ್ರೆ ನೀವು ಕ್ಯಾಲೆಂಡರ್ ನೀವು ಗೋಡೆ ಮೇಲೆ ಹಾಕ್ರಿ, ನಿಮ್ ಡೈರಿ ಕಿಲಿ ಜೇಬ್ನಾಗ ಇಡ್ರಿ. ಆದ್ರೆ ಅದರ ರೆಗ್ಯುಲೇಷನ್ ಅಂಡ್ ಕಂಟ್ರೋಲ್ ಜಡ್ಜರ್ ಕಡೆ ಇರುತ್ತೆ. ಹೌದಾ?
ಲಾಗೈಡ್ ಹೇಳಿದಾಗ ನಮ್ಮ ಇವ್ರು ಹೇಳಿದ್ರು, ಅದೇನು ಮಾಡ್ತಿದ್ದೀರಿ ಹೀಗೆ ಅಂತ ಹೇಳಿದಾಗ, ಇಲ್ಲ ಸರ್ ಹೀಗೆ ಮಾಡ್ತಿದ್ದೀನಿ. ಮಂಜು ಅವ್ರು ಬರಬೇಕಿತ್ತು, ಬಂದಿಲ್ಲ. 2000ದಲ್ಲಿ ನಾನೇ ಅದ್ರ ಬಗ್ಗೆ ಇದು ಮಾಡಿದ್ದು. ಅಲ್ಲಿಂದ 2013ರಲ್ಲೂ ಕೂಡ ಬಂದಿದ್ದೆ. ಚಿಕ್ಕಬೋರಾಯನವರು ಇದ್ರು ಅವಾಗ, ಅವರಿಲ್ಲ, ಅವರೆಲ್ಲ ಬಹಳ ಜನ ಹೋಗಿದ್ದಾರೆ. ನಮ್ಮ ಹರೀಶ್ ಹೆಗ್ಡೆ ಅವರಿದ್ದರು. Same very genial personality as I have seen when he was young. So ಇಂಥ ಒಂದು ಪರಿಸ್ಥಿತಿನಲ್ಲಿ ನೋಡಿ, ಅವರೊಬ್ಬರು ಇದ್ದಿದ್ರಿಂದ ಎಷ್ಟು ಜನ ನಾವು ಬಂದಿದ್ದೇವೆ ಮತ್ತು ನಾನು ಬಂದಿದ್ದ ಕೆಲವು ಜನ ನಾನು ನೋಡ್ಲಿಕ್ಕೆ ಸಾಧ್ಯ ಆಗಿದೆ. Then if you go back to the transaction analysis of Eric Berne, ನಮ್ಮಲ್ಲಿ ಅಟಾನಮಿನ ಇಂಡಿವಿಜುವಲ್ ಆಗಿ ನಾವು ಪಡ್ಕೋಬಹುದು, ಆದರೆ ಸಾರ್ವತ್ರಿಕವಾಗಿ ಕಲೆಕ್ಟಿವ್ ಆಗಿ ಪಡ್ಕೊಳ್ಳೋದು ಕಷ್ಟ ಆಗ್ತದೆ.
A spontaneity or intimacy or awareness ಇವತ್ತು ನಮ್ಗೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ನೋಡ್ತೀವಿ, ಬೇಲೂರು ನೋಡ್ತೀವಿ, ಎಷ್ಟು ಚೆನ್ನಾಗಿದೆ ಅಂತ ನಾವು ಇಷ್ಟಪಡ್ತೀವಿ. ಆದರೆ ಅದನ್ನು ನೋಡೋದೇ ಇಲ್ಲ. We are always thinking in our own. ಯಾರೋ ಒಬ್ಬ ಹೇಳ್ತಾನೆ, every one of us has been travelling in the blue capsule of indignation and we don't click here and there, we'll just bulldoze. ಪ್ರತಿಯೊಬ್ಬರನ್ನ ಪ್ರೀತಿಸುವಂಥ ಒಂದು ಮನೋಭಾವ ನಮ್ಮಲ್ಲಿ ಬಂದಾಗ, even if is a criminal, if it is my duty, it is inevitable for me to just save him. I have to shoot him down to just prevent him from doing anything. I should do it without any personal enmity. ಭಗವದ್ಗೀತೆಯಲ್ಲಿ ಅದೇ ತಾನೇ ಹೇಳೋದು. ಬಟ್ ಆಗಲೂ ಕೂಡ ಅವನ್ನ ಹೊಡೆದು ಸಾಯಿಸ್ಬೇಕಾದ್ರೂ ಕೂಡ ಪಾಪ ಇವನು ಒಳ್ಳೆಯವನಾಗಿದ್ರೆ ಎಷ್ಟು ಚೆನ್ನಾಗಿತ್ತು ಅನ್ನುವಂತಹ ಒಂದು ಕಾರಣ ಇದೆಯಲ್ಲ, ಅದಿದ್ದಾಗ ನಿಮ್ಮ ಮನಸ್ಸು ಕಲುಷಿತ ಆಗುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಸೊ ಇಂಥ ಒಂದು ರೀತಿಯನ್ನ ಇದನ್ನ ನೋಡಿದಾಗ ಮಾರ್ಕಸ್ ಔರೇಲಿಯಸ್ ನೆನಪಾಗ್ತಾರೆ, ಮೆಡಿಟೇಷನ್ಸ್. ಇವತ್ತು ನನಗೆ ಆಶ್ಚರ್ಯ ಅಂದರೆ ಎಚ್ ಎನ್ ವೆಂಕಟೇಶ್ ತಾನು ಯಾವಾಗಲೂ ಕೂಡ ಹಿಂದೆ ಇದ್ದು ಬಹಳ ದೊಡ್ಡ ವ್ಯಕ್ತಿಗಳನ್ನು ಮುಂದೆ ಬಿಟ್ಕೊಂಡು ಅದರ ಹಿಂದಿರೋ ಪ್ರೇರಣಾ ಶಕ್ತಿಯಾಗಿ ಕೆಲಸ ಮಾಡ್ತಿರೋದು ಬಹಳ ದೊಡ್ಡದು. ಅವ್ರು ಲಾ ಗೈಡ್ ಅಂತ ಇಟ್ಟರು, ಅದನ್ನು ಕಾನೂನು ಮಾರ್ಗದರ್ಶಿ ಅಂತ ಇಟ್ಟಿಲ್ಲ. ಇದ್ರ ಬಗ್ಗೆ ಪುಸ್ತಕದಲ್ಲಿ ಏನು ಹೇಳಿದ್ದಾರೆ ಅದು ಹೇಳೋದಕ್ಕಿಂತ ಹೆಚ್ಚಾಗಿ ಕೆಲವು ಬಹಳ ಪ್ರಮುಖವಾದ ಸಂಗತಿಗಳು ತಗೊಂಡು ಅದನ್ನು ಜೂರಿಸ್ಪ್ರುಡೆನ್ಸ್ ರೀತಿಯಲ್ಲಿ ಅದನ್ನು ಇಂಟರ್ಪ್ರಿಟ್ ಮಾಡೋದು ಸರಿ ಅಂತ ಅನಿಸುತ್ತೆ.
ವೆಂಕಟೇಶ್ ಅವರು ಕಾನೂನು ಪದವೀಧರರಾಗಿ ವಕೀಲ ವೃತ್ತಿಯನ್ನ ಪ್ರಾರಂಭ ಮಾಡಿದ ನಂತರ ಅವರು ವಕೀಲರಿಗೆ ಇರ್ತಕ್ಕಂಥ ಕೆಲವು ಕುಂದು ಕೊರತೆಗಳನ್ನ ಗಮನಿಸಿ ಈ ಯುವ ವಕೀಲರುಗಳಿಗೆ ಮಾರ್ಗದರ್ಶಕರಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತೆಗೆದುಕೊಳ್ಳುವಂತವರಿಗೆ ಮತ್ತು ಸಾಮಾನ್ಯ ಜನಸಾಮಾನ್ಯರಿಗೆ ಕಾನೂನಿನ ಅರಿವು ಮೂಡಿಸುವಂತ ಅತ್ಯಂತ ಪ್ರಮುಖ ಕಾರ್ಯಕ್ರಮಗಳ ಬಗ್ಗೆ ಆಲೋಚನೆ ಮಾಡಿ ಕನ್ನಡ ಭಾಷೆಯಲ್ಲೇ ಲಾಗೈಡ್ ಕನ್ನಡ ಕಾನೂನು ಮಾಸಪತ್ರಿಕೆಯನ್ನ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದಂಥವ್ರು. ಕಾನೂನನ್ನ ಸರಳವಾಗಿ ನಮ್ಮ ನಾಡಿನ ಜನರಿಗೆ ಕನ್ನಡ ಭಾಷೆಯಲ್ಲಿ ಅರ್ಥೈಸಬೇಕು ಮತ್ತು ನಮ್ಮ ಯುವ ವಕೀಲರಿಗೂ ಕೂಡ ಕನ್ನಡ ಭಾಷೆಯಲ್ಲಿ ಕಾನೂನಿನ ಅರಿವು ಮೂಡಿಸಬೇಕು. ಅವರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಈ ಒಂದು ಮಾಸಪತ್ರಿಕೆ ಅಡಿಯಲ್ಲಿ ನಾವು ಸಾಕಷ್ಟು ಸಹಕಾರವನ್ನ ಉತ್ತೇಜಿತವಾಗಿ ಮಾಡಬೇಕು ಅನ್ನೋಂಥ ಸದುದ್ದೇಶದಿಂದ ಇದು ಪ್ರತಿ ವರ್ಷ ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಇಷ್ಟು ವರ್ಷ ಪತ್ರಿಕಾ ಭವನದಲ್ಲಿ ಆಗ್ತಾ ಇತ್ತು. ಈ ಸಾರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಆಯೋಜಿಸಿದ್ದಾರೆ. ಇದು ಬಹಳ ಮಹತ್ವಪೂರ್ಣವಾದಂಥದ್ದು. ವೆಂಕಟೇಶ್ ಅವರು ಕೇವಲ ವಕೀಲ ವೃತ್ತಿ ಜೊತೆಗೆ ಕೆಲವು ಮಾನವೀಯ ಮೌಲ್ಯಗಳನ್ನ ರೂಢಿಸಿಕೊಂಡು ಹೃದಯವಂತಿಕೆಯಿಂದ ಜನಸಾಮಾನ್ಯರಿಗೆ, ಕ್ಲೈಂಟ್ಸ್ಗಳಿಗೆ ನಮ್ಮ ವಕೀಲರ ಜವಾಬ್ದಾರಿಯ ಕರ್ತವ್ಯಗಳನ್ನು ಕೂಡ ಈ ಒಂದು ಮಾಸಪತ್ರಿಕೆ ಮೂಲಕ ಪರಿಚಯಿಸುವ ಮೂಲಕ ಸಾಮಾಜಿಕ ಸೇವೆಯ ಬಗ್ಗೆಯೂ ಕೂಡ ಅಪಾರವಾದಂತಹ ಕಳಕಳಿ ಇಟ್ಕೊಂಡಿರ್ತಕ್ಕಂಥದನ್ನ ಈ ಒಂದು ಲಾಗೈಡ್ ಕನ್ನಡ ಕಾನೂನು ಮಾಸಪತ್ರಿಕೆ ಮೂಲಕ ಅವರ ಸೋಷಿಯಲ್ ಸರ್ವಿಸ್ ಅನ್ನ ನಾವು ಗಮನಿಸಬಹುದಾಗಿದೆ. ಇದು ಒಬ್ಬ ಕಾನೂನು ಪದವೀಧರರಿಗೆ, ಒಬ್ಬ ವಕೀಲರಿಗೆ ಇರಬೇಕಾದಂತ ಸಾಮಾನ್ಯ ಜ್ಞಾನ ಅಂತ ನಾನಾದ್ರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ನ್ಯಾಯಾಧೀಶರ ಹುದ್ದೆಗೆ, ಸ್ಪರ್ಧಾತ್ಮಕ ಹುದ್ದೆಗೆ ಹೋಗ್ತಕ್ಕಂಥ ವಕೀಲರಿಗೆ, ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ಗೆ ಹೋಗ್ತಕ್ಕಂಥ ವಕೀಲರಿಗೆ JSS ಕಾನೂನು ಕಾಲೇಜಿನ ಸಹಯೋಗದಿಂದ ನಮ್ಮ ಲಾಗೈಡ್ ಪತ್ರಿಕಾ ಬಳಗದಿಂದ ಅವರಿಗೆ ಸಾಧಾರಣ 1-1.5 ತಿಂಗಳ ಕಾಲ ಟ್ರೈನಿಂಗ್ ಅನ್ನ ಕೊಡ್ತಕ್ಕಂಥ ಜವಾಬ್ದಾರಿ ಕೂಡ ನಮ್ಮ ವೆಂಕಟೇಶ್ ಮತ್ತು ಬಳಗದವರು ಹೊತ್ಕೊಂಡಿದ್ದಾರೆ. ಹುನಗುಂದ್ ಸಾಹೇಬರು ಮೈಸೂರಿನಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿದ್ದಾಗ ನಮ್ಮ ಪ್ರತಿ ಕ್ಲಾಸಸ್ಗೂ ಅವರು ಮತ್ತೆ ಆ ದಿನ ನ್ಯಾಯಾಧೀಶರು ಎಲ್ಲರೂ ಕೂಡ ಸ್ಪೆಷಲ್ ಕ್ಲಾಸಸ್ ಅವರ ಕೋರ್ಟಿನ ಟೈಮ್ ಅನ್ನು ಬಿಟ್ಟು ಮುಗಿದ ನಂತರ ಕ್ಲಾಸಸ್ ಅನ್ನ ಕಂಡಕ್ಟ್ ಮಾಡಿ ಅವರ ಒಂದು ಬೋಧನೆಯಿಂದ ಉಪಯೋಗ ಪಡೆದಿರ್ತಕ್ಕಂಥ ಮೈಸೂರಿನ ಹಲವಾರು ವಕೀಲರು ರಾಜ್ಯದಾದ್ಯಂತ ನ್ಯಾಯಾಧೀಶರಾಗಿದ್ದಾರೆ, ಪ್ರಾಸಿಕ್ಯೂಟರ್ ಆಗಿದ್ದಾರೆ. ಈ ಎಲ್ಲದಕ್ಕೂ ಕೂಡ ಈ ಒಂದು ಲಾ ಗೈಡ್ ಅಂತಕ್ಕಂಥ ಒಂದು ಸಂಸ್ಥೆಯ ಪ್ರೇರಣೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದು ನಾವು ನಡೆದು ಬಂದಿರತಕ್ಕಂಥ ಹಾದಿ.
ಡಾಕ್ಟರ್ಸ್ಗೆ ಸ್ಟೆಥೋಸ್ಕೋಪ್ ಯಾವತ್ತಲೂ ಜೊತೆಲಿ ಇರುತ್ತೆ. ವಕೀಲರಿಗೆ ಡೈರಿ ಮತ್ತೆ ಕ್ಯಾಲೆಂಡರ್ ಇರಲೇಬೇಕು. ಕೋರ್ಟ್ ಆಗಿ ಹೋದಾಗ ನೀವು ನೋಡ್ಬೋದು, ಪೂರ್ತಿ ಒಂದು 6 ತಿಂಗಳು ಒಂದು ವರ್ಷದ ಕ್ಯಾಲೆಂಡರ್ನ ಕಾಣ್ಬೋದು. ಯಾಕೆ ಅಂತ ಹೇಳಿದ್ರೆ ಅದನ್ನ ನೋಡೇನೆ ಅವರು ನ್ಯಾಯಾಧೀಶರು ಡೇಟ್ ಅನ್ನು ಕೊಡ್ತಕ್ಕಂಥದ್ದು. ಮತ್ತೆ ಈ ಕ್ಯಾಲೆಂಡರ್ ಮತ್ತೆ ಡೈರಿ ಇಲ್ಲದೆ ಹೋದ್ರೆ ನಮಗೆ ಇವತ್ತಿನ ಒಂದು ನಮ್ಮ ವಕೀಲ ವೃತ್ತಿಯಲ್ಲಿ ಬಹಳ ಬಹಳ ಮುಖ್ಯವಾದಂತಹದ್ದು. ಅದರಲ್ಲೂ ಈಗ ಡಿಜಿಟಲ್ ಯುಗ ಬಂದಿದೆ. ವೆಂಕಟೇಶ್ ಅದನ್ನ ಯೋಚನೆ ಮಾಡಿ ಈ ನಮ್ಮ ನ್ಯಾಯಾಲಯದ ತೀರ್ಪುಗಳು ಕನ್ನಡದಲ್ಲಿ ಡಿಜಿಟಲೈಸೇಷನ್ ಆಗಿ ಎಲ್ರಿಗೂ ತಲುಪಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಕೂಡ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಬಹಳಷ್ಟು ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ದಿವಸದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ DN Munikrishna ಸಾಹೇಬರು ಮೈಸೂರಿನಲ್ಲಿ ತುಂಬಾ ಹೆಸರು ಮಾಡಿದ್ದರು. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿದ್ದಂತ ಸಂದರ್ಭದಲ್ಲಿ, ಅವರಿದ್ದಂತ ಸಂದರ್ಭದಲ್ಲಿ ಮೈಸೂರು ನಗರ ಅವಾಗ ಇನ್ನೂ ಕಮಿಷನರೇಟ್ ಆಗಿರ್ಲಿಲ್ಲ. ಅವ್ರ ಹೆಸರು ಕೇಳಿದ್ರೆ ಬೆಚ್ಚ ಬೀಳೋರು. ಅದ್ರ ಜೊತೆಗೆ ಈ ಕುಸ್ತಿ ಅಕಾಡೆಮಿ ಅಂದ್ರೆ ಕುಸ್ತಿ ಅಖಾಡವನ್ನ ಅವರ ಕಾಲದಲ್ಲೇ ಮೈಸೂರು ನಗರದಲ್ಲಿ ಹೆಚ್ಚು ಪ್ರಸಿದ್ಧಿ ಬಂತು. ಸೊ ಅಂತ ಒಬ್ರು ಧೀಮಂತ ವ್ಯಕ್ತಿತ್ವ ಇವತ್ತು ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ, ಲಾಗೈಡ್ ಸಂಸ್ಥೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.